ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ ಎಂಬ ಐತಿಹಾಸಿಕ ಜಾನಪದದ ಹಾಡಿನ ಮೂಲ ಸೆಳೆ ಮದಗದ ಕೆರೆಗೆ ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠದ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಸಾನ್ನಿಧ್ಯದಲ್ಲಿ ನೆಲೋಗಿ ವಿರಕ್ತ ಮಠದ ಜಗದ್ಗುರು ಸಿದ್ದಲಿಂಗೇಶ್ವರ ಸ್ವಾಮೀಜಿ, ಮೂಕಪ್ಪ ಶಿವಯೋಗಿ ಮಠದ ಮಹಾಂತ ಸ್ವಾಮೀಜಿ, ನಂದನೂರು ಹಿರೇಮಠದ ದಿವ್ಯ ಸಮ್ಮುಖದಲ್ಲಿ ಬಾಗಿನ ಅರ್ಪಿಸಿ ತ್ಯಾಗಮಾತೆ ಶರಣೆ ಕೆಂಚಮ್ಮನವರಿಗೆ ಪೂಜೆ ಸಲ್ಲಿಸಿ ಹಾಗೂ ಪ್ರತಿಭಾ ಪುರಸ್ಕಾರ ನೆರವೇರಿಸಿದರು. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಅದ್ದೂರಿಯಾಗಿ ತ್ಯಾಗಮೂರ್ತಿ ಶರಣೆ ಕೆಂಚಮ್ಮನ ಬಲಿದಾನದಿಂದ ನಿರ್ಮಾಣವಾದ ರೈತರ ಜೀವನದಿ ಮದಗದ ಕೆರೆಗೆ ನೂರಾರು ಚೆನ್ನಮ್ಮನ ಬಳಗದ ತಾಯಂದಿರ ಕಳಸದೊಂದಿಗೆ ಹಿರೇಕೆರೂರು ಹಾಗೂ ರಟ್ಟಿಹಳ್ಳಿ ತಾಲೂಕಿನ ಸಮಾಜದ ಗಣ್ಯರು ಬಾಗಿನ ಅರ್ಪಿಸಿದರು. ಅಧ್ಯಕ್ಷತೆಯನ್ನು ರೈತ ನಾಯಕ ಹಲಗೇರಿ ಪರಮೇಶ್ವರಪ್ಪ ವಹಿಸಿದರು. ಶಿವ ಋಷಿ ಕವಿ ಡಾಕ್ಟರ್ ನಿಂಗಪ್ಪ ಚಲಗೇರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ನೂತನ ಸದಸ್ಯರಾದ ವೀರನಗೌಡರಿಗೂ ಡಾಕ್ಟರ್ ಬಸವರಾಜ್ ಚಲಗೇರಿಗೂ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಯುವ ಮುಖಂಡ ಶಿವಾನಂದ ಪೂಜಾರ್, ಮಹಿಳಾ ಬಳಗದ ನೀಲಮ್ಮ, ಬಸಮ್ಮ, ಕಾವ್ಯ, ಹುಳುಮನಿ ಗುರುಗಳು, ಕಂಠಧಾರಗೌಡ, ರಾಜಣ್ಣ, ಪ್ರವೀಣ್ ಚಲಗೇರಿ ಮೊದಲಾದವರು ಉಪಸ್ಥಿತರಿದ್ದರು.